ಹಲೋ ವೀಕ್ಷಕರೇ, welcome back to my YouTube channel. So ಇವತ್ತು ನಾನು ಒಂದು 21 ಡೇಸ್ ಚಾಲೆಂಜಿನ ಡೇ 3 ಹಾಗೆ ಡೇ 4 ವಿಡಿಯೋ ಎರಡು ದಿನದ್ದು ಕೂಡ ಕಂಬೈನ್ ಮಾಡಿ ಇವತ್ತಿನ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅನ್ನೋದನ್ನು ನೋಡೋಣ. ಸೊ ಇವತ್ತು ನನ್ನ ದಿನ ಶುರುವಾಗಿದ್ದು 5:05 ಆಗಿತ್ತು ಅಥವಾ 5:10 ಅನ್ಕೋಬೋದು ನಾನಿದ್ದಾಗ. ಸೊ ಎದ್ಬಿಟ್ಟು ಆ್ಯಸ್ ಯೂಶುವಲ್ ಮನೆ ಕೆಲಸಗಳೇನಿರುತ್ತೆ ಎಲ್ಲದನ್ನು ಕೂಡ ಮುಗಿಸ್ಕೊಂಡಿದ್ದಾಯಿತು. ಹಾಗೆಯೇ ನಾನು ಯಾವಾಗಲೂ ಹೇಳೋ ಥರ ನನಗೆ ಪೂಜೆನ ಬೇಗನೆ ಮಾಡಿಕೊಂಡಾಗ ಏನೋ ಒಂಥರ ಎಕ್ಸ್ಟ್ರಾ ಪಾಸಿಟಿವ್ ಎನರ್ಜಿ ಅಂತ ನಾನು ಪರ್ಸ್ನಲಿ ಫೀಲ್ ಮಾಡ್ತೀನಿ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆಗಳ ಕೆಲಸ ಏನಿರುತ್ತೆ ಅದೆಲ್ಲದನ್ನು ಮುಗಿಸ್ಕೊಳ್ತೀನಿ. ನೀವು ಈ ಥರ ಮಾಡಬೇಕಂದ್ರೆ ಮೇಯ್ನ್ ಥಾಟ್ ಏನಿರಬೇಕು ನಿಮಗೆ ಅಂತಂದರೆ ಮನೆ ಮೊದಲು ಕ್ಲೀನಾಗಿರಬೇಕು. ನಾವು ಮನೇಲಿ ನೀಟಾಗಿ ಕ್ಲೀನ್ ಮಾಡದೆ ಡೈರೆಕ್ಟು ಪೂಜೆ ಮಾಡೋಕ್ಕೆ ಹೋದರೆ ಅದೇನೋ ಒಂದು ಪೂಜೆ ಸಮಾಧಾನವಾಗಿ ಆಗಲ್ಲ ಅಥವಾ ಪೂಜೆ ಅಷ್ಟು ಇದ್ರಾಗ ಸಲ್ಲಲ್ಲ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಹಾಗಾಗಿ ನಾನು ಮೊದಲು ಮನೆ ಎಲ್ಲನೂ ಕೂಡ ನೈಟೇ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಿ. ಈವನ್ ಕಿಚನ್ನು, ಹಾಲು, ರೂಮು ಎಲ್ಲದೂ ಇರ್ಬೋದು, ಪ್ರತಿಯೊಂದನ್ನು ಕೂಡ ನೈಟೇ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಡೈರೆಕ್ಟ್ ಬೆಳಗ್ಗೆ ಎದ್ದು ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದಾಗಿದ ನಂತರ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀರನ್ನ ಕುಡಿಯೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಯಾಕಂದರೆ ನಮ್ಮ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ಹಾಗೆ ಇನ್ನೂ ಒಂದು ಮೇಯ್ನ್ ಥಿಂಗ್ ಏನಂತಂದರೆ ನಿಮ್ಮ ಬಾಡಿಗೆ ಎಷ್ಟು ನೀರಿನ ಕಂಟೆಂಟ್ ಬೇಕಾಗಿರುತ್ತೆ, ಎಷ್ಟು ನೀರು ಕುಡಿಬೇಕು ನೀವು ಪರ್ ಡೇಗೆ ಅನ್ನೋದನ್ನು ನೀವು BMI ಮುಖಾಂತರ ಕ್ಯಾಲ್ಕುಲೇಟ್ ಮಾಡಿ ತಿಳ್ಕೊಳ್ಬಹುದು. ಸೊ ಆದಷ್ಟು ಅದ್ರ ಪ್ರಕಾರ ನೋಡಿ ನೀರು ಕುಡೀರಿ. ಹಾಗೆಯೇ ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಾನು ಚಿಯಾ ಸೀಡ್ಸ್ ಅಥವಾ ಸದ್ಯಕ್ಕೆ ಜೀರಿಗೆ ಕಷಾಯ ಇದೆರಡನ್ನೇ ಏನೋ ಟ್ರೈ ಮಾಡ್ತಾ ಇರೋದು. ಸೊ ಇವತ್ತು ಜೀರಿಗೆ ಜೊತೆಯಲ್ಲಿ ಒಂದು ಎಕ್ಸ್ಟ್ರಾ ಅಂತಂದರೆ ಇಲ್ಲಿ ಸೋಂಪು ಕಾಳನ್ನ ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳನ್ನ ಹಾಕ್ಕೊಂಡು ಒಂದು 10 ನಿಮಿಷ ಹಾಗೆ ಒಂದು ಕಾಲು ಗಂಟೆ ಅಂತ ಹೇಳ್ಬೋದು ಅದನ್ನ ನೆನೆಸಿಟ್ಟಿದ್ದೆ. ಸೊ ಅದನ್ನು ಇವಾಗ ನಾನು ಕುದಿಸ್ಕೊಳ್ತಾ ಇದ್ದೀನಿ. ನೀವು ಒಂದು ಗ್ಲಾಸ್ ನೀರು ಹಾಕಿದ್ದೀರಾ ಅಂತಂದರೆ ಆ ಗ್ಲಾಸ್ ಅರ್ಧ ಗ್ಲಾಸ್ ನೀರಾಗಬೇಕು, ಅಲ್ಲಿವರೆಗೂ ಅದು ಚೆನ್ನಾಗಿ ಕುದ್ದಿರಬೇಕಾಗುತ್ತೆ. ಸೊ ಅದನ್ನ ಶೋಧಿಸ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಹಾಗೆ ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಏನೋ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇತ್ತು ಮನೇಲಿ. ಸೊ ಹಾಗಾಗಿ ತುಂಬಾ ಸಿಂಪಲ್ ಬ್ರೇಕ್ಫಾಸ್ಟ್ ಇರಲಿ, ಹಾಗೆ ಬೇಗ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಚಿತ್ರಾನ್ನನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚಿತ್ರಾನ್ನ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಇದಕ್ಕೆ ಕ್ಯಾರೆಟ್ ಆಗ್ಬೋದು, ಹಾಗೆ ಇದ್ರ ಜೊತೆ ಒಂದು ಕಾಂಬಿನೇಷನ್ ಆಗಿ ಸಲಾಡ್ ಕೂಡ ಮಾಡ್ಕೊಂಡಿದ್ದೆ. ಆ ರೆಸಿಪಿನ ನಾನು ಕ್ಲಿಕ್ ಮಾಡೋದನ್ನ ಮೀನ್ಸ್ ವೀಡಿಯೋ ಮಾಡೋದನ್ನ ಮರ್ತೋಗ್ಬಿಟ್ಟಿದ್ದೀನಿ. ಸೊ ನೀವು ಈ ಥರ ಏನೇ ಬ್ರೇಕ್ಫಾಸ್ಟ್ ತೊಗೊಳ್ಳಿ, ಅದ್ರ ಜೊತೆ ಎಕ್ಸ್ಟ್ರಾ ಏನಾದ್ರು ಪ್ರೋಟೀನ್ ರಿಚ್ ಇರ್ಬೋದು ಅಥವಾ ಬ್ಯಾಲೆನ್ಸ್ಡಾಗಿ ಆಗೋ ಥರ ಏನಾದರೂ ಒಂದು ಎಕ್ಸ್ಟ್ರಾ ನೀವು ಆ್ಯಡ್ ಆನ್ ಮಾಡ್ಕೋಬೋದು. ಹಾಗೆ ನಾನು ಬೆಳಗ್ಗೆ ರಾಗಿ ಗಂಜಿ ಕೂಡ ತೊಗೊಳ್ತಾ ಇದ್ದೀನಿ. ಲಿಟ್ರಲಿ ರಾಗಿ ಗಂಜಿ ತುಂಬಾ ಹೆಲ್ತಿಗೆ ಬೆನಿಫಿಟ್ ಸಿಗುತ್ತೆ. ಸೊ ನೀವು ವೆಯ್ಟ್ ಲಾಸಲ್ಲಿ ಇರಿ ಇಲ್ಲದೇ ಇರಿ, ಸೊ ನಾರ್ಮಲ್ ಹೆಲ್ತ್ ಮೇಂಟೈನ್ ಮಾಡಬೇಕು ಅಂತ ಅನ್ನೋರು ಕೂಡ ರಾಗಿ ಗಂಜಿನ ತಪ್ಪದೆ ತೊಗೊಳ್ಬಹುದು. ಸೊ ನಾನು ಕೂಡ ಅಷ್ಟೇ ರಾಗಿ ಗಂಜಿನ ತೊಗೊಳ್ತೀನಿ. ಇದನ್ನ ಬ್ರೇಕ್ಫಾಸ್ಟ್ ಮಾಡ್ತೀನಲ್ವ, ಮಾಡಿದ ತಕ್ಷಣ ಗಂಜಿನೂ ಕೂಡ ಮಾಡಿಟ್ಬಿಡ್ತೀನಿ. ಸೊ ಅದು ಪೂರ ತಣ್ಣಗಾಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ. ಸೊ ಹಾಗಾಗಿ ತಣ್ಣಗಾದ್ಮೇಲೆ ಅದಕ್ಕೆ ನಾನು ಮಜ್ಜಿಗೆನ ಆ್ಯಡ್ ಮಾಡ್ಕೊಳ್ತೀನಿ. ಇದನ್ನು ನಾನು ಬೆಳಗ್ಗೆ ಒಂದು ಗ್ಲಾಸ್ ಕುಡಿತೀನಿ, ಇನ್ನೊಂದು ಗ್ಲಾಸು ನಾನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸಾಗಿ 11:30 ಟೈಮಲ್ಲಿ ಕುಡಿತೀನಿ. ಸೊ ಅದಕ್ಕೆ ನಾನು ಮಜ್ಜಿಗೆನ ಆ್ಯಡ್ ಮಾಡಿರಲ್ಲ, ಕುಡಿಯೋ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಜಾಸ್ತಿ ಹುಳಿ ಬಂದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಸೊ ನಂತರ ನಾನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡು ಡ್ಯೂಟಿಗೆ ಹೊರಡ್ತೀನಿ. ಈವ್ನಿಂಗ್ ಬಂದುಬಿಟ್ಟು ನಾನು ನನ್ನ ವರ್ಕೌಟ್ ಕೆಲಸಗಳೇನಿರುತ್ತೆ ಅದನ್ನು ಮಾಡ್ಕೊಳ್ತೀನಿ. ಇವಾಗೇನಂತ ಎಕ್ಸ್ಟ್ರೀಮ್ ಆಗೇನು ಮಾಡ್ತಾಯಿಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಥರನೇ ಇವಾಗ 10 to 15 minutes ಮಾತ್ರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ 1 ವೀಕ್ವರೆಗೂ ಹೀಗೆ ಇರಲಿ, ಆಮೇಲೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಷ್ಟೇ. ಸೊ ಇದು ನೆಕ್ಸ್ಟ್ ಡೇ. ಸೊ ನೆಕ್ಸ್ಟ್ ಡೇ ಕೂಡ ನನ್ನ ದಿನ ಶುರುವಾಗಿದ್ದು 5:20, 5:15 ಅನಿಸುತ್ತೆ. ಆವಾಗ ಎದ್ದು ನನ್ನ ದಿನನ ಶುರು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊದಲಿಗೆ ಬಂದಿದ ತಕ್ಷಣ ನಾನು ಚಿಯಾ ಸೀಡ್ಸ್ನ ನೆನೆಸಿಡ್ತಾ ಇದ್ದೀನಿ. ಸೊ because ಅದು ಸ್ವಲ್ಪ ನೆನೆಬೇಕಲ್ವ, ಡೈರೆಕ್ಟ್ ತೊಗೊಳಕ್ಕಾಗಲ್ಲ, ಹಾಗಾಗಿ. ಸೊ ಅದನ್ನು ನೆನೆಸಿಟ್ಟು ಸ್ವಲ್ಪ ಹೊತ್ತು ಇರುವಂತಹ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕಿ ಸ್ನಾನ ಮಾಡ್ಕೊಂಡು ಬಂದು ನಂತರ ಅದಕ್ಕೆ ಬಿಸಿನೀರನ್ನು ಆ್ಯಡ್ ಮಾಡಿಕೊಂಡು ಹಾಗೆ ಸ್ವಲ್ಪ ನಿಂಬೆ ಹುಳಿನ ಹಾಕ್ಕೊಂಡು ಅದನ್ನು ಕುಡಿತೀನಿ. ಸೊ ಇದು ಬಂದು ನಮ್ಮ ಬಾಡಿಲಿರುವಂತಹ ಒಂದು ಫ್ಯಾಟ್ ಕಂಟೆಂಟ್ ಏನಿರುತ್ತೆ ಅದನ್ನು ಹೋಗ್ಸಲಾಡಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಡೇ 4ನ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಅಥವಾ 21 ಡೇಸ್ ಚಾಲೆಂಜ್ನ ಜರ್ನಿಯಲ್ಲಿ ನೀವು ಯಾವಾಗಲೂ ಕೂಡ ಬ್ಯಾಲೆನ್ಸ್ಡ್ ಮೀಲನ್ನು ತೊಗೊಳಕ್ಕೆ ಆಗ್ತಾ ಇಲ್ಲಪ್ಪ, ನನಗೇನೋ ಹೊಸ್ದಾಗಿ ಪ್ರಿಪೇರ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು, ನೀವು ನಾರ್ಮಲಾಗಿ ಏನು ತಿಂಡಿನ ಮಾಡ್ತೀರಾ ಅದರಲ್ಲಿ ಎಕ್ಸ್ಟ್ರಾ ಒಂದು ಪ್ರೋಟೀನ್ ಇರ್ಬೋದು ಅಥವಾ ಡಯಟಿಗೆ ಹೆಲ್ಪ್ ಆಗೋ ಥರ ಏನು ಆ್ಯಡ್ ಮಾಡ್ಬೋದು ಅಂತ ಥಿಂಕ್ ಮಾಡಿ. ಸೊ ನಾನಿವತ್ತು ಇದರಲ್ಲಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೆ ಬ್ರೇಕ್ಫಾಸ್ಟಿಗೆ. ನಾರ್ಮಲ್ ರೈಸ್ನ ಆ್ಯಡ್ ಮಾಡೋದಕ್ಕಿಂತ ನಾನಿಲ್ಲಿ ನವಣಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನವಣಕ್ಕಿನ ಒಂದು ಗ್ಲಾಸ್ ನವಣಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ನಾನು ಬೇಳೆನ ಹಾಕ್ಕೊಂಡಿದ್ದೀನಿ. ಸೊ ಹಾಗೆಯೇ ತರಕಾರಿ ಎಲ್ಲನೂ ಕೂಡ ಜಾಸ್ತಿ ಹಾಕ್ಬಿಟ್ಟು ಬಿಸಿಬೇಳೆಬಾತನ್ನ ಮಾಡ್ತಾಯಿದ್ದೀನಿ. ನೀವು ನಾರ್ಮಲ್ ರೈಸಲ್ಲಿ ಮಾಡೋದಕ್ಕಿಂತ ಈ ರೀತಿ ನವಣಕ್ಕಿ ಇರಬಹುದು, ಈ ರೀತಿ ಏನಾದ್ರು ಡಿಫ್ರೆಂಟಾಗಿ ಯೂಸ್ ಮಾಡಿದಾಗ ಅದರಲ್ಲಿ ಸ್ವಲ್ಪ ನಿಮಗೆ ಫೈಬರ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಮಿನರಲ್ಸ್ ಇದೆಲ್ಲನೂ ಕೂಡ ಜಾಸ್ತಿ ಸಿಗುತ್ತೆ. ಸೊ ಆವಾಗ ನಿಮಗೂ ಕೂಡ ವೆಯ್ಟ್ ಲಾಸ್ಗೆ ಇರ್ಬೋದು, ಹಾಗೆ ಹೆಲ್ತ್ಗೆ ಇರ್ಬೋದು, ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಬಟ್ ಇದನ್ನು ನೀವು ಸ್ವಲ್ಪ ಒಂದು 5ರಿಂದ 6 ವಿಷಲ್ ಬರ್ಸ್ಬೇಕಾಗುತ್ತೆ, ಯಾಕಂದರೆ ನವಣಕ್ಕಿ ಸ್ವಲ್ಪ ಬೇಯೋದು ಲೇಟು. ಹಾಗಾಗಿ ಅದಕ್ಕೋಸ್ಕರ ನಾನು ಫಸ್ಟೇ ಒಂದು 10 ನಿಮಿಷ ನೆನೆಸಿಟ್ಕೊಂಡು ಇವಾಗ ಅದನ್ನ ಕುಕ್ಕರ್ಗೆ ಎಲ್ಲ ತರಕಾರಿ ಹಾಗೆಯೇ ನವಣಕ್ಕಿ ಜೊತೆಯಲ್ಲಿ ಬೇಳೆ ಹಾಗೆ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಇದನ್ನ 4ರಿಂದ 5 ವಿಷಲ್ ಬರೆಸ್ತೀನಿ. ಸೊ ಹಾಗೆ ಅದು ಆ ಕಡೆ ಹಾಗೆ ಹಾಕ್ತಾ ಇರಲಿ, ಅಷ್ಟರಲ್ಲಿ ನಾನು ಕಷಾಯ ಮಾಡ್ಕೊಳ್ಳೋಣ ಅಂತ ಕೂಡ ಇಟ್ಕೊಂಡಿದ್ದೀನಿ. ಸೊ ಸಮ್ಟೈಮ್ ಈ ಥರ ಜೀರಿಗೆ ಒಂದು ಕಷಾಯನ ನಾನು ಬ್ರೇಕ್ಫಾಸ್ಟ್ ಆದಮೇಲೆ ತೊಗೊಳ್ತೀನಿ, ಸಮ್ಟೈಮ್ ಖಾಲಿ ಹೊಟ್ಟೆಲಿ ತೊಗೊಳ್ತೀನಿ. ಸೊ ನಿಮಗೆ ಯಾವ್ದು ಕಂಫರ್ಟಬಲೋ ಆ ರೀತಿ ಮಾಡ್ಬೋದು. ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ ಸುಮಾರು ಜನಕ್ಕೆ ಖಾಲಿ ಹೊಟ್ಟೆಲಿ ಆ ರೀತಿ ಕಷಾಯಗಳನ್ನ ಕುಡಿದಾಗ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ಆ ಟೈಮಲ್ಲಿ ಆಗಲ್ಲ ಅಂತ ಅಂದರೆ ನೀವು ಬ್ರೇಕ್ಫಾಸ್ಟಾಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ನೀವು ಆ ಕೆಲಸನ ಮಾಡ್ಕೊಬೋದು. ಬಟ್ ಇದು ನಿಮ್ಮ ಒಂದು ಫ್ಯಾಟ್ ಕಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನೀವು ಎಲ್ಲ ಚೇಂಜಸನ್ನು ಕೂಡ ಲೈಫಲ್ಲಿ ಸಡನ್ನಾಗಿ ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ತೀನಿ ಅಂತ ಅಂದಾಗ ನೀವು ಈಸಿಯಾಗಿ ಸ್ಕಿಪ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಿಕ್ಕ ಪುಟ್ಟ ಬದಲಾವಣೆಗಳಿಂದ ನಿಮ್ಮ ದಿನನ ಶುರು ಮಾಡ್ಕೊಳ್ಳಿ. ಹಾಗೆ ನಾನು ಕೂಡ ಅಷ್ಟೇ, ಇವಾಗ ಬೆಳಗ್ಗೆ ಬೇಗ ಹೇಳೋದ್ರಿಂದ ನನಗೆ ನೈಟು ಬೇಗ ನಿದ್ದೆ ಬಂದುಬಿಡುತ್ತೆ, ಈ ರೀತಿ ನಾನು ಹೇಳ್ತಾ ಇರೋದು. ಸೊ ನೀವು ನಿಮ್ಮ ಒಂದು ಟೈಮ್ನ ಒಂದು 2 ದಿನ ಫಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಡೇಯಿಂದ ನನಗೆ ನಿಜವಾಗ್ಲೂ ಈ ಬೆಳಗ್ಗೆ 5 ಗಂಟೆಗೆ ಹೇಳುವಂತಹ ಟೈಮಿಂಗ್ಸ್ ಏನಿದೆ, ನಾನು ಹೇಳ್ತಾ ಇದ್ದಿದ್ದು ಯೂಶ್ವಲಿ 6 ಗಂಟೆ 6:30ಗೆ. ಬಟ್ ಇವಾಗ ಒಂದು 2-3 ದಿನ ಎದ್ಮೇಲೆ ಅದು ಚೆನ್ನಾಗಿ ಪ್ರಾಕ್ಟೀಸ್ ಆಗ್ತಾ ಇದೆ. ಸೊ ಇದ್ರ ಜೊತೆಯಲ್ಲಿ ನಾನು ಎಕ್ಸ್ಟ್ರಾ ಮನೆ ಕೆಲಸಗಳೇನಿರುತ್ತೆ, ಮುಂಚೆ ಎಲ್ಲ ಸಂಜೆ ಬಂದಮೇಲೆ ಮಾಡೋಣ ಅಂತ ಬಿಟ್ಟೋಗಿ ಸಂಜೆ ಸುಮಾರು ಸಲ ಕೆಲಸಗಳು ಜಾಸ್ತಿ ಆಗಿದೆ ಅಂತ ಕೂಡ ನನಗೂ ಫೀಲ್ ಆಗಿತ್ತು. ಸೊ ಅಂಥ ಕೆಲಸಗಳನ್ನೆಲ್ಲದನ್ನು ಕೂಡ ನಾನು ಬೆಳಗ್ಗೆನೇ ಮುಗಿಸ್ಕೊಳ್ತೀನಿ.
ಬೆಳಗ್ಗೆನೇ ಸ್ವಲ್ಪ ಎಲ್ಲನೂ ಮನೆ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡಿಟ್ಟು ಹೋಗ್ಬಿಟ್ರೆ ನಂಗೆ ಸಂಜೆ ಬಂದ ತಕ್ಷಣ ಡೈರೆಕ್ಟ್ ಅಡುಗೆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಸೊ ಇನ್ನು ರಾಗಿ ಗಂಜಿನ ನಾನು ಸಂಜೆ ಟೈಮು ಕೂಡ ಕುಡಿತೀನಿ. ಇನ್ ಕೇಸ್ ಮಾರ್ನಿಂಗ್ ಏನಾದ್ರು ಕುಡಿಯೋಕ್ಕಾಗಲಿಲ್ಲ ಅಂತ ಅಂದಾಗ ಸಂಜೆ ಬಂದು ಸ್ನ್ಯಾಕ್ಸ್ ಟೈಮಲ್ಲಿ ನಾನು ರಾಗಿ ಗಂಜಿನ ಮಾಡ್ಕೊಳ್ತೀನಿ. ಸೊ ಮಾಡೋದು ತುಂಬಾ ಸುಲಭ. ಸೊ ಎಲ್ಲರಿಗೂ ಯೂಶ್ವಲಿ ಗೊತ್ತಿರುತ್ತೆ, ಬಟ್ ಸುಮಾರು ಜನ ಕೆಲವೊಂದು ಸಲ ಗಂಟಾಗ್ಬಿಡುತ್ತೆ ಅಂತಾರೆ. ಅವರು ಈ ಥರ ಸಪ್ರೇಟ್ ಬೌಲಲ್ಲಿ ಒಂದು 2 ಸ್ಪೂನ್ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಫಾರ್ಮಲ್ಲಿ ಇಟ್ಕೊಂಡಿರಿ. ಸೊ ನಂತರ ನೀರು ಕಾದಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಂತರ ಈ ರೀತಿ ಮಿಕ್ಸ್ ಮಾಡಿರೋದು ಏನಿತ್ತು ರಾಗಿ ಹಿಟ್ಟು ಅದನ್ನ ಹಾಕಿ ನೀವು ತಿರುಗಿಸ್ತಾನೆ ಇರಬೇಕಾಗುತ್ತೆ. ಮಧ್ಯ ಎಲ್ಲೂ ಕೂಡ ನಿಲ್ಸೋಕೆ ಹೋಗ್ಬಿಡಿ, ಇಲ್ಲಾಂದರೆ ಗಂಟಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಮಾಡಿಕೊಂಡ್ರೆ ರಾಗಿ ಗಂಜಿ ತುಂಬ ಬೇಗನೆ ಪ್ರಿಪೇರಾಗಿ ಹೋಗ್ಬಿಡುತ್ತೆ. ಸೊ ಹಾಗೆ ಈ ಒಂದು ವ್ಲಾಗಲ್ಲಿ ಇನ್ನೊಂದು ವಿಚಾರ ಹೇಳಬೇಕು ಸ್ನೇಹಿತರೆ, ನೀವು ಪ್ರತಿದಿನ ಆದಷ್ಟು ಕೂಡ ಯೂನಿವರ್ಸಿಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡಿ. ಹಾಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಅಂತ ನಂಗೆ ಗೊತ್ತಿಲ್ಲ. ಸೊ ನೋಡೋಣ, ಆದರೆ ನೆಕ್ಸ್ಟು ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋ ಮಾಡ್ತೀನಿ. ಸೊ ಮ್ಯಾನಿಫೆಸ್ಟ್ ಅಂದರೆ ಏನು? ಸೊ ಇವತ್ತು ನಾನು ಎಲ್ಲದನ್ನು ಕೂಡ ಮಾಡಿದ್ದೀನಿ, ಟಾಸ್ಕನ್ನು ಯಾವುದನ್ನು ಕೂಡ ಇನ್ಕಂಪ್ಲೀಟ್ ಮಾಡಿಲ್ಲಪ್ಪ, ನನಗೆ ತುಂಬಾ ಖುಷಿ ಆಯಿತು ಇವತ್ತಿನ ದಿನ. ಈ ರೀತಿ ಅದಾಗಿರುತ್ತೋ ಬಿಡುತ್ತೋ, ಬಟ್ ಆಗುತ್ತೆ, ನಾನು ಮಾಡಿದ್ದೀನಿ ಆಲ್ರೆಡಿ ಅನ್ನೋ ಥರ ನೀವು ಫೀಲ್ ಮಾಡ್ತಾ ಇರಬೇಕು. ನಿಜವಾಗ್ಲೂ ಮನೇಲೂ ಕೂಡ ದೊಡ್ಡವ್ರು ಹೇಳ್ತಾರೆ ಗೊತ್ತಾ, ಏನಾದ್ರು ನೆಗೆಟಿವ್ ಆಗಿ ಅಥವಾ ತಪ್ಪಾಗಿ ಮಾತಾಡುವಾಗ ಹಂಗೆಲ್ಲ ಮಾತಾಡಬೇಡ, ಮತ್ತು ದೇವ್ರು ಏನಾದ್ರು ತಥಾಸ್ತು ಅಂದ್ಬಿಟ್ರೆ ಹಾಗೆ ಆಗುತ್ತೆ ಅಂತ. ದೇವರು ಅಂದರೆ ಯಾರಿಲ್ಲಿ? ಯೂನಿವರ್ಸ್ ಅಷ್ಟೇ. ಸೊ ನೀವೇನು ಮಾತಾಡ್ತೀರೋ ಅದು ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಏನು ಮಾತು, ಯಾವ ಆಲೋಚನೆಗಳಿರುತ್ತೋ ಆದಷ್ಟು ನೆಗೆಟಿವ್ ಆಗಿ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಮಾಡಿ, ಅದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ಜೊತೇಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಒಳ್ಳೆಯದಾಗುತ್ತೆ ಅಲ್ವಾ. ಇವಾಗ ನೀವು ಹೆಣ್ಮಕ್ಳು ಬೇಗ ಎದ್ದು ಮನೇಲಿ ಈ ರೀತಿ ಕೆಲಸ ಮಾಡ್ಕೊಳ್ಳೋದ್ರಿಂದ ಸೊ ಫ್ಯಾಮಿಲಿಲಿ ಕೂಡ ಎಲ್ಲರಿಗೂ ನಾವು ನ್ಯೂಟ್ರಿಷಿಯಸ್ ಆಗಿ ಚೆನ್ನಾಗಿ ಅಡುಗೆನ ಮಾಡಿ ಇಡಬಹುದು. ಯಾಕೆ ಎಸ್ಪೆಷಲಿ ಈ ಮಾತನ್ನ ವರ್ಕಿಂಗ್ ವುಮೆನ್ಸಿಗೆ ಅಂತ ನಾನು ಹೇಳ್ತೀನಿ ಅಂದರೆ, ನಮಗೆ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಎಲ್ಲ ದಿನ ನಮ್ಮ ಮೂಡ್ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಯಾವುದೋ ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಮೂಡಿಂದ ಡ್ಯೂಟಿಗೆ ಹೋಗ್ತೀವಿ, ಬಟ್ ಅಲ್ಲಿ ನಾವು ಮಾಡದೇ ಇರುವಂತಹ ತಪ್ಪುಗಳಿಗೆ ಏನೋ ಒಂದು ಮಾತನ್ನ ಕೇಳಬೇಕಾಗುತ್ತೆ. ಸೊ ಅದು ನಮ್ಮ ಇಡೀ ದಿನದ ನಮ್ಮ ಮೂಡನ್ನು ಹಾಳು ಮಾಡಬಹುದು. ಸೊ ಈ ರೀತಿ ಸುತ್ತಮುತ್ತ ಜನಗಳಲ್ಲಿ ಆ ಒಂದು ನೆಗೆಟಿವಿಟಿ ಇದ್ದಾಗ ನಾವು ಕೂಡ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಬಟ್ ಆದರೂ ಕೂಡ ಅಷ್ಟು ನೆಗೆಟಿವಿಟಿಯಲ್ಲೂ ನಾವು ನಮ್ಮನ್ನು ಹೇಗೆ ಪಾಸಿಟಿವ್ ಆಗಿ ಇಟ್ಕೋಬೋದು ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಎಲ್ಲದಕ್ಕೂ ಕೂಡ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಬಟ್ ನೀವು ಅದೇ ತಕ್ಕಂತೆ ಒಂದು ನಿಮ್ಮ ಎವ್ರಿಡೇ ರೂಟೀನಲ್ಲಿ ಕೆಲಸಗಳನ್ನ ಮಾಡ್ತಾ ಹೋಗಬೇಕಾಗುತ್ತೆ ಅಷ್ಟೇ. ಅವರೇನೋ ಹೇಳ್ತಾರೆ, ಇವರೇನೋ ಹೇಳ್ತಾರೆ, ನನ್ನ ಕೈಲಿ ಆಗ್ತಾಯಿಲ್ಲ, ಅವ್ರು ಹಾಗಂದ್ರು ಇವ್ರು ಹೀಗಂದ್ರು ಅಂತ ಬಿಟ್ಟರೆ ಅದರಿಂದ ಬರುವಂತಹ ಒಂದು ಪ್ರತಿಫಲ ಏನಿರುತ್ತೆ ಅದನ್ನು ಫೇಸ್ ಮಾಡೋದು ನೀವೇ ಅಲ್ವಾ. ಹಾಗಾಗಿ ನಂತರ ಇಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟು ಹಾಗೆಯೇ ರಾಗಿ ಗಂಜಿ ಇರ್ಬೋದು, ಜೊತೆಗೆ ಮಜ್ಜಿಗೆ ಎಲ್ಲನೂ ಕೂಡ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಸೊ ಬೆಳಗ್ಗೆ ಒಂದು ಗ್ಲಾಸ್ ರಾಗಿ ಗಂಜಿ ಕುಡಿದು ಡ್ಯೂಟಿಗೆ ಹೋಗ್ತೀನಿ. ಅದಾದ ನಂತರ ಅಲ್ಲಿ ಹೋದ್ಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಬ್ರೇಕ್ಫಾಸ್ಟ್ನ ತಿನ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವಾ. ಸೊ ಜೊತೆಗೆ ನಾನು ಒಂದು ಎಕ್ಸ್ಟ್ರಾ ಸಲಾಡ್ ಬಾಕ್ಸ್ನ ಕೂಡ ತೊಗೊಂಡು ಹೋಗ್ತಾ ಇದ್ದೆ. ಬಟ್ಟು ಇವತ್ತೇನೋ ಗೊತ್ತಿಲ್ಲ, ಸೊ ಸೌತೆಕಾಯಿ ಎಲ್ಲನೂ ಕೂಡ ತರೋದು ಮರ್ತೋಗ್ಬಿಟ್ಟಿದ್ದೀನಿ, ಕ್ಯಾರೆಟ್ ಎಲ್ಲನೂ, ಹಾಗಾಗಿ ಇವತ್ತು ತೊಗೊಂಡು ಹೋಗ್ತಾ ಇಲ್ಲ. ಸೊ ಇವಾಗ ಡ್ಯೂಟಿಗೆ ರೆಡಿ ಆಗ್ತಾಯಿದ್ದೀನಿ. ಸೊ ಇದೇ ಇವತ್ತಿನ ನನ್ನ ಔಟ್ಫಿಟ್. ಸೊ ನೋಡ್ತಾ ಇದ್ದೀರಲ್ವಾ, ಅದ್ರ ಜೊತೆ ಮ್ಯಾಚಿಂಗ್ ಜುಮ್ಕ ಕೂಡ ಹಾಕ್ಕೊಂಡಿದ್ದೆ. ಯೂಶ್ವಲಿ ಜುಮ್ಕ ಅಂದ್ರಂತೂ ನಂಗೆ ಪರ್ಸ್ನಲಿ ಯಾವಾಗಲೂ ಫೇವ್ರೇಟೇ. ಸೊ ಯಾರಿಗೆಲ್ಲ ಜುಮ್ಕಿ ಇಷ್ಟ ಕಮೆಂಟ್ ಮಾಡಿ, ಓಕೆನಾ.
ಸೊ ಇದಿಷ್ಟು ಆಗಿತ್ತು ನನ್ನ ಡೇ 3 ಆ್ಯಂಡ್ ಡೇ 4ನ ಜರ್ನಿ. ಸೊ I hope ನನ್ನ ಒಂದು 21 ಡೇಸ್ ಚಾಲೆಂಜ್ ಜರ್ನಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗ್ತಾ ಇರ್ಬೋದು, ನಿಮ್ಮನ್ನು ಕೂಡ ಸ್ವಲ್ಪ ಆದರೂ ಸ್ವಲ್ಪ ಮಟ್ಟಿಗಾದ್ರು ಮೋಟಿವೇಟ್ ಮಾಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಜರ್ನಿ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.